ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಕರ್ನಾಟಕದ ರಾಜಕೀಯದಲ್ಲಿ ಬೆಂಗಳೂರಿನ ನಂತರ ಅತಿ ಹೆಚ್ಚು ಶಕ್ತಿ ಇರೋದು ಯಾವ ಜಿಲ್ಲೆಗೆ ಅಂತ ಕೇಳಿದ್ರೆ ಉತ್ತರ ಒಂದೇ, ಅದುವೇ ಬೆಳಗಾವಿ. ಇದನ್ನ ಕರ್ನಾಟಕದ ಎರಡನೇ ರಾಜಧಾನಿ ಅಂತ ಕರೀತಾರೆ. ಇಲ್ಲಿ ಬರೋಬ್ಬರಿ 18 ವಿಧಾನಸಭಾ ಕ್ಷೇತ್ರಗಳಿವೆ. ಯಾರು ಬೆಳಗಾವಿಯನ್ನ ಗೆಲ್ತಾರೋ ಅವರು ಬೆಂಗಳೂರಿನ ಅಧಿಕಾರದ ಗದ್ದುಗೆಯನ್ನ ಏರೋದು ಸುಲಭ. ಆದರೆ ಈ ಜಿಲ್ಲೆಯ ಅಸಲಿ ಅಧಿಕಾರ ಇರೋದು MLA, ಎಂಪಿಗಳ ಕೈಯಲ್ಲ, ಬದಲಾಗಿ ಮೂರೇ ಮೂರು ಕುಟುಂಬಗಳ ಕೈಯಲ್ಲಿ. ಜಾರಕಿಹೊಳಿಗಳು, ಕತ್ತಿಗಳು ಮತ್ತು ಜೊಲ್ಲೆಗಳು. ಇವರನ್ನ ಬೆಳಗಾವಿಯ ರಾಜಕೀಯ ಸಾಮ್ರಾಜ್ಯದ ಕಿಂಗ್ಸ್ ಅಂತಲೇ ಕರಿಬಹುದು. ಇವರ ನಡುವಿನ ದೋಸ್ತಿ, ದುಶ್ಮನಿ, ಅಧಿಕಾರದ ಆಟ ಇಡೀ ಕರ್ನಾಟಕದ ರಾಜಕೀಯವನ್ನೇ ಬದಲಾಯಿಸಬಲ್ಲದು. ಹಾಗಾದ್ರೆ ಯಾರಿವ್ರು? ಇವರ ಶಕ್ತಿಯ ಮೂಲವಾದ್ರೂ ಏನು? ಮತ್ತು ಇತ್ತೀಚೆಗೆ ಅಂದ್ರೆ 2025ರಲ್ಲಿ ಈ ಕುಟುಂಬಗಳ ನಡುವೆ ಶುರುವಾಗಿರುವ ಮಹಾಭಾರತದ ಕಥೆಗೇನು? ಬನ್ನಿ, ಈ ರಾಜಕೀಯ ಸಾಮ್ರಾಜ್ಯದ ಒಂದೊಂದೇ ವಿಷಯವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ಮೂರು ಕುಟುಂಬಗಳು ಯಾಕೆ ಬೆಳಗಾವಿಗಾಗಿ ಇಷ್ಟೊಂದು ಹೋರಾಟ ಮಾಡ್ತಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಬೆಳಗಾವಿ ಕೇವಲ ಒಂದು ಜಿಲ್ಲೆಯಲ್ಲ, ಅದೊಂದು ಚಿನ್ನದ ಗಣಿ. ಕರ್ನಾಟಕದ ಸಕ್ಕರೆ ಬಟ್ಟಲು ಅಂತಲೇ ಫೇಮಸ್ ಆಗಿರೋ ಈ ಜಿಲ್ಲೆಯಲ್ಲಿ 24 ಸಕ್ಕರೆ ಕಾರ್ಖಾನೆಗಳಿವೆ. ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಇಲ್ಲಿ ನಡೆಯುತ್ತೆ. ಅಷ್ಟಕ್ಕೆಲ್ಲ ಭಾರತದ ಮೊದಲ ಏರೋಸ್ಪೇಸ್ SEZ ಕೂಡ ಇಲ್ಲೇ ಇದೆ. ರಾಜ್ಯದ ಎರಡನೇ ಅತಿದೊಡ್ಡ ರಫ್ತುದಾರ ಈ ಜಿಲ್ಲೆಯಾಗಿದೆ. ಇಷ್ಟೆಲ್ಲಾಗಿದ್ರೂ ಒಂದು ವಿಚಿತ್ರ ಸತ್ಯವಿದೆ. ಇಷ್ಟೊಂದು ಶ್ರೀಮಂತ ಜಿಲ್ಲೆಯ ತಲಾ ಆದಾಯ ಅಂದ್ರೆ ಪರ್ ಕ್ಯಾಪಿಟಾ ಇನ್ಕಮ್ ರಾಜ್ಯದಲ್ಲಿ 22ನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಈ ದುಡ್ಡೆಲ್ಲ ಎಲ್ಲಿಗೆ ಹೋಗ್ತಾ ಇದೆ? ಉತ್ತರ ಸಿಂಪಲ್ ಸ್ನೇಹಿತರೆ, ಇಲ್ಲಿನ ರಾಜಕೀಯದ ಆಧಾರ ಸ್ತಂಭಗಳೇ ಸಕ್ಕರೆ ಕಾರ್ಖಾನೆ ಮತ್ತು ಸಹಕಾರಿ ಕ್ಷೇತ್ರಗಳು. ಯಾರ ಕೈಯಲ್ಲಿ ಸಕ್ಕರೆ ಕಾರ್ಖಾನೆಗಳು, DCC ಬ್ಯಾಂಕ್ಗಳು ಮತ್ತು ಸಹಕಾರಿ ಸಂಘಗಳ ಹಿಡಿತ ಇರುತ್ತೋ ಅವರೇ ಬೆಳಗಾವಿಯ ನಿಜವಾದ ಸಾಹುಕಾರಗಳು. ಯಾಕಂದ್ರೆ ರೈತರ ಸಾಲದಿಂದ ಹಿಡಿದು ಕಬ್ಬಿನ ಬೆಳೆಗೆ ಬೆಲೆ ನಿಗದಿ ಮಾಡೋವರೆಗೂ ಎಲ್ಲವೂ ಇವರ ನಿಯಂತ್ರಣದಲ್ಲೇ ಇರುತ್ತೆ. ಇದೇ ಅಧಿಕಾರದ ಮೂಲ. ಈಗ ಈ ಸಾಮ್ರಾಜ್ಯದ ಮೂರು ಪ್ರಮುಖ ರಾಜವಂಶಗಳ ಪರಿಚಯವನ್ನ ಮಾಡ್ಕೊಳ್ಳೋಣ. ಮೊದಲು ಜಾರಕಿಹೊಳಿ ಸಹೋದರರ ಬಗ್ಗೆ ನೋಡೋಣ. ಇವರದ್ದು ಒಂದು ವಿಶಿಷ್ಟ ತಂತ್ರ. 5 ಜನ ಅಣ್ಣ ತಮ್ಮಂದಿರು: ರಮೇಶ್, ಸತೀಶ್, ಬಾಲಚಂದ್ರ, ಭೀಮಶಿ ಮತ್ತು ಲಖನ್ ಜಾರಕಿಹೊಳಿ. ಇವರಲ್ಲಿ ಕೆಲವರು ಬಿಜೆಪಿಯಲ್ಲಿದ್ರೆ ಇನ್ನು ಕೆಲವರು ಕಾಂಗ್ರೆಸ್ನಲ್ಲಿದ್ದಾರೆ. ಯಾಕೊತ್ತಾ? ರಾಜ್ಯದಲ್ಲಿ ಯಾರದ್ದೇ ಸರ್ಕಾರ ಬರಲಿ, ಅಧಿಕಾರ ಮಾತ್ರ ಜಾರಕಿಹೊಳಿ ಕುಟುಂಬದ ಕೈಯಿಂದ ಜಾರಲೇಬಾರದು. ಇದೊಂದು ಪಕ್ಕಾ ಪೊಲಿಟಿಕಲ್ ಹೆಡ್ಜಿಂಗ್ ಅಂತಾನೆ ಹೇಳ್ಬಹುದು. ಇವರಲ್ಲಿ ಇಬ್ಬರು ಬಹಳ ಪ್ರಮುಖರು. ಒಬ್ರು ರಮೇಶ್ ಜಾರಕಿಹೊಳಿ, ಇವರನ್ನ ಸಾಹುಕಾರ ಅಂತಲೇ ಕರೀತಾರೆ. 2019ರಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸರ್ಕಾರವನ್ನೇ ಉರುಳಿಸಿದ ಆಪರೇಷನ್ ಕಮಲದ ಸೂತ್ರಧಾರಿ ಇವರು.
ಇವರ ರಾಜಕೀಯ ಜೀವನ ವಿವಾದಗಳಿಂದಲೇ ತುಂಬಿ ಹೋಗಿದೆ. ಸ್ಕ್ಯಾಂಡಲ್ ಸಿಡಿ ಹಗರಣದಿಂದ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದು, ಡಿಕೆ ಶಿವಕುಮಾರ್ ಜೊತೆಗಿನ ಬಹಿರಂಗ ಜಗಳ, ಸಹಕಾರಿ ಬ್ಯಾಂಕ್ಗಳಿಗೆ ನೂರಾರು ಕೋಟಿ ವಂಚನೆ ಆರೋಪ, ಹೀಗೆ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತೆ. ಇನ್ನೊಬ್ರು ಸತೀಶ್ ಜಾರಕಿಹೊಳಿ. ಇವರು ತಮ್ಮ ಅಣ್ಣನಿಗೆ ತದ್ವಿರುದ್ಧ ಮೂಢನಂಬಿಕೆ ವಿರೋಧಿ ಹೋರಾಟಗಾರ, ಸ್ಮಶಾನದಲ್ಲಿ ಕಾರ್ಯಕ್ರಮ ಮಾಡಿ ಸುದ್ದಿ ಮಾಡುವ ವಿಚಾರವಾದಿ. ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ಇವರು ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿ ಕೂಡ ಹೌದು. ಈಗ ಇವರ ಮುಂದಿನ ಪೀಳಿಗೆಯೂ ಸಹ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದೆ. ಸತೀಶ್ ಜಾರಕಿಹೊಳಿ ಅವರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸಂಸದೆಯಾಗಿ ಆಯ್ಕೆಯಾಗಿದ್ದಾರೆ. ಮುಂದೆ ಬರೋದು ಕತ್ತಿ ಕುಟುಂಬ. ಇವರ ಆಳ್ವಿಕೆ ಇದ್ದದ್ದು ಹುಕ್ಕೇರಿ ತಾಲೂಕಿನಲ್ಲಿ. ಈ ಕುಟುಂಬದ ಆಧಾರ ಸ್ತಂಭವೇ ದಿವಂಗತ ಉಮೇಶ್ ಕತ್ತಿಯವರು. 8 ಬಾರಿ ಶಾಸಕರಾಗಿದ್ದ ಇವರು ಉತ್ತರ ಕರ್ನಾಟಕದ ಪ್ರಬಲ ನಾಯಕರಾಗಿದ್ರು. ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯದ ಬಗ್ಗೆ ಮಾತಾಡಿ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದ್ರು. ಅವರ ನಿಧನದ ನಂತರ ಕುಟುಂಬದ ಜವಾಬ್ದಾರಿ ಅವರ ಸಹೋದರ ರಮೇಶ್ ಕತ್ತಿ ಮತ್ತು ಮಗ ನಿಖಿಲ್ ಕತ್ತಿ ಹೆಗಲಿಗೆ ಬಿದ್ದಿದೆ. ರಮೇಶ್ ಕತ್ತಿ ಸಹಕಾರಿ ಕ್ಷೇತ್ರದ ಹಿರಿಯ ಹುಲಿ. ದಶಕಗಳ ಕಾಲ BelagaviDCCBank ಅಧ್ಯಕ್ಷರಾಗಿದ್ದವರು. ಇನ್ನು ನಿಖಿಲ್ ಕತ್ತಿ ಅವರು 2023ರಲ್ಲಿ ತಂದೆಯ ಕ್ಷೇತ್ರವಾದ ಹುಕ್ಕೇರಿಯಿಂದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಆದರೆ ಉಮೇಶ್ ಕತ್ತಿಗಿಲ್ಲದ ಕತ್ತಿ ಕುಟುಂಬ ತಮ್ಮ ಹಳೆಯ ಪ್ರಭಾವವನ್ನ ಉಳಿಸಿಕೊಳ್ಳಲು ಇಂದು ದೊಡ್ಡ ಹೋರಾಟವನ್ನೇ ನಡೆಸ್ತಾಗಿದೆ. ಈಗ ಬರೋಣ ನಮ್ಮ ಮೂರನೇ ಕುಟುಂಬ ಜೊಲ್ಲೆ ದಂಪತಿ. ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಶಶಿಕಲಾ ಜೊಲ್ಲೆ. ಇವರದ್ದು ಯಾವುದೇ ರಾಜಕೀಯ ಹಿನ್ನೆಲೆಯಿಲ್ಲ. ಬದಲಾಗಿ ತಳಮಟ್ಟದಿಂದ ಸಹಕಾರಿ ಮತ್ತು ಶಿಕ್ಷಣ ಸಂಸ್ಥೆಗಳ ಮೂಲಕ ತಮ್ಮದೇ ಆದ ಒಂದು ಸಾಮ್ರಾಜ್ಯವನ್ನ ಕಟ್ಟಿದ್ದಾರೆ. 1991ರಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಶುರುವಾದ ಇವರ Shri Beereshwara cooperative credit society ಇಂದು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿ 225ಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದೆ. ಇದರ ಜೊತೆಗೆ ಶಾಲೆಗಳು, ಕಾಲೇಜುಗಳ ದೊಡ್ಡ ಜಾಲವನ್ನೇ ಜೊಲ್ಲೆ ಎಜುಕೇಷನ್ ಸೊಸೈಟಿ ಮೂಲಕ ನಡೆಸ್ತಾಗಿದ್ದಾರೆ. ಜನರ ಶಿಕ್ಷಣ, ಉದ್ಯೋಗ, ಆರ್ಥಿಕ ಅಗತ್ಯಗಳಿಗೆ ಸ್ಪಂದಿಸುವ ಮೂಲಕ ಇವರು ತಮ್ಮದೇ ಆದ ಒಂದು ದೊಡ್ಡ ವೋಟ್ ಬ್ಯಾಂಕ್ ಅನ್ನ ಸೃಷ್ಟಿಸಿಕೊಂಡಿದ್ದಾರೆ. ಇದೇ ಇವರ ಶಕ್ತಿಯಾಗಿದೆ. ಈ ಮೂರು ಕುಟುಂಬಗಳ ನಡುವಿನ ಅಧಿಕಾರದ ಆಟ ರೋಚಕವಾಗಿರುತ್ತೆ. ಇಷ್ಟು ದಿನ ತೆರೆಮರೆಯಲ್ಲಿ ನಡೀತಾಗಿದ್ದ ಈ ಕುಟುಂಬಗಳ ನಡುವಿನ ಶೀತಲ ಸಮರ 2025ರಲ್ಲಿ ಬಹಿರಂಗ ಯುದ್ಧವಾಗಿ ಬದಲಾಗಿದೆ. ಇದಕ್ಕೆ ಕಾರಣವಾಗಿದ್ದು ಒಂದೇ ಒಂದು ಘಟನೆ, ಒಂದು ರಾಜಕೀಯ ದ್ರೋಹ. ಈ ಕತೆ ಶುರುವಾಗಿದ್ದು ಲೋಕಸಭಾ ಚುನಾವಣೆಯಲ್ಲಿ. ಚಿಕ್ಕೋಡಿ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಸ್ಪರ್ಧೆಯನ್ನ ಮಾಡಿದ್ರು. ಆದ್ರೆ ಅವರು ಕಾಂಗ್ರೆಸ್ಸಿನ ಪ್ರಿಯಾಂಕಾ ಜಾರಕಿಹೊಳಿ ವಿರುದ್ಧ ಸೋತು ಹೋಗ್ತಾರೆ. ಈ ಸೋಲಿಗೆ ಕಾರಣ ತನ್ನದೇ ಪಕ್ಷದ ರಮೇಶ್ ಕತ್ತಿ ಮಾಡಿದ ಒಳಗೇಟು ಅಂತ ಅಣ್ಣಾ ಸಾಹೇಬ್ ಜೊಲ್ಲೆ ಬಲವಾಗಿ ನಂಬಿದ್ರು. ತನ್ನ ಗೆಳೆಯನೇ ಬೆನ್ನಿಗೆ ಚೂರಿ ಹಾಕದ ಅಂತ ಆರೋಪವನ್ನ ಮಾಡಿದ್ರು. ಇದಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳೇಬೇಕು ಅಂತ ಜೊಲ್ಲೆ ತಮ್ಮ ರಾಜಕೀಯ ಬದ್ಧ ವೈರಿಗಳಾಗಿದ್ದ ಜಾರಕಿಹೊಳಿಗಳ ಜೊತೆ ಕೈ ಜೋಡಿಸಿದ್ರು. ಅವರ ಮೊದಲ ಟಾರ್ಗೆಟ್ ಆಗಿದ್ದು 25 ವರ್ಷಗಳಿಂದ ರಮೇಶ್ ಕತ್ತಿ ಆಳ್ತಾಗಿದ್ದ ಬೆಳಗಾವಿಯ DCC bank. Jarkiholi ಮತ್ತು ಜೊಲ್ಲೆ ಮೈತ್ರಿಕೂಟ ಬ್ಯಾಂಕಿನ ನಿರ್ದೇಶಕರನ್ನ ಸೆಳೆದು ರಮೇಶ್ ಕತ್ತಿ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರು. ಇದು ಕತ್ತಿ ಕುಟುಂಬಕ್ಕೆ ಬಿದ್ದ ಮೊದಲ ದೊಡ್ಡ ಹೊಡೆತ. ಆದ್ರೆ ಈ ಸೋಲಿನಿಂದ ಕತ್ತಿ ಕುಟುಂಬ ಕುಗ್ಲಿಲ್ಲ. ಯುದ್ಧದ ಎರಡನೇ ಅಖಾಡ ಸಿದ್ಧವಾಗಿದ್ದು ಹುಕ್ಕೇರಿಯಲ್ಲಿ. ಅಲ್ಲಿನ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ದಿನಾಂಕ ಪ್ರಕಟವಾಯಿತು. ಇದು ಕತ್ತಿ ಕುಟುಂಬದ ತವರುಕೋಟೆ. ಕಳೆದ 25 ವರ್ಷಗಳಿಂದ ಇಲ್ಲಿ ಚುನಾವಣೆಗೆ ನಡೀತಾ ಇಲ್ಲ. ಕತ್ತಿ ಕುಟುಂಬ ಅವಿರೋಧವಾಗಿ ಆಯ್ಕೆಯಾಗ್ತಾಗಿತ್ತು. ಆದರೆ ಈ ಬಾರಿ ಜಾರಕಿಹೊಳಿ ಮತ್ತು ಜೊಲ್ಲೆ ಮೈತ್ರಿಕೂಟವು ಕತ್ತಿ ಕುಟುಂಬವನ್ನ ಅವರ ಮನೆಯಲ್ಲೇ ಸೋಲಿಸಲು ಪಣವನ್ನ ತೊಡ್ತು. ಚುನಾವಣೆ ರಣರಂಗವಾಗಿ ಮಾರ್ಪಡ್ತು. ಕಾರ್ಯಕರ್ತರ ನಡುವೆ ಘರ್ಷಣೆ, ವಾಹನಗಳಿಗೆ ಬೆಂಕಿ ಹಚ್ಚುವ ಘಟನೆಗಳು ಸಹ ನಡೀತವೆ. ಆಗ ಕತ್ತಿ ಕುಟುಂಬ ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ಬಳಸ್ತು. ಈ ಚುನಾವಣೆಯನ್ನ ಹುಕ್ಕೇರಿಯ ಸ್ವಾಭಿಮಾನದ ಪ್ರಶ್ನೆಯನ್ನಾಗಿ ಮಾಡಿದ್ರು. ಜಾರಕಿಹೊಳಿ ಮತ್ತು ಜೊಲ್ಲೆಗಳನ್ನ ಹೊರಗಿನವರು ಅಂತ ಬಿಂಬಿಸಿದ್ರು. ಫಲಿತಾಂಶ ಬಂದಾಗ ಎಲ್ರಿಗೂ ಶಾಕ್ ಆಯ್ತು. ಜಾರಕಿಹೊಳಿ ಮತ್ತು ಜೊಲ್ಲೆ ಮೈತ್ರಿಕೂಟವನ್ನ ಧೂಳಿಪಟ ಮಾಡಿದ ಕತ್ತಿ ಕುಟುಂಬ 15ಕ್ಕೆ 15 ಸೀಟುಗಳನ್ನ ಗೆದ್ದು ಕ್ಲೀನ್ ಸ್ವೀಪ್ ಅನ್ನ ಮಾಡ್ತು. ತಮ್ಮ ಕೋಟೆಯನ್ನ ಯಶಸ್ವಿಯಾಗಿ ರಕ್ಷಿಸಿಕೊಳ್ತು. ಹುಕ್ಕೇರಿಯಲ್ಲಿ ಮುಖಭಂಗವನ್ನ ಅನುಭವಿಸಿದ ಜಾರಕಿಹೊಳಿ ಮತ್ತು ಜೊಲ್ಲೆ ಬಣ ಸುಮ್ಮನಾಗ್ಲಿಲ್ಲ. ಈಗ ಅಸಲಿ ಯುದ್ಧ ಶುರುವಾಗಿದೆ. ಅಖಾಡ ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಅಕ್ಟೋಬರ್ 2025ರ ಚುನಾವಣೆ. ಈ ಬಾರಿ ರಮೇಶ್ ಜಾರಕಿಹೊಳಿ ತಾವೇ ನೇರವಾಗಿ ಕಣಕ್ಕಿಳಿದಿದ್ದಾರೆ. ಅಥಣಿ ಕ್ಷೇತ್ರದಲ್ಲಿ ಕತ್ತಿಗಳ ಆಪ್ತರಾಗಿರುವ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ವಿರುದ್ಧ ತಮ್ಮ ಬಂಟ ಮಹೇಶ್ ಕುಮಟಳ್ಳಿ ಅವರನ್ನ ಕಣಕ್ಕಿಳಿಸಿ ನೇರ ಸವಾಲನ್ನು ಹಾಕಿದ್ದಾರೆ. ಇನ್ನೊಂದೆಡೆ ಹುಕ್ಕೇರಿಗಿಂದ ರಮೇಶ್ ಕತ್ತಿ ನಾಮಪತ್ರವನ್ನ ಸಲ್ಲಿಸಿ ಬ್ಯಾಂಕಿಂಗ್ ತಜ್ಞನಾದ ನಾನು ಆಯ್ಕೆಯಾದ್ರೆ ಇವರ ಹಗರಣಗಳು ಬಯಲಾಗ್ತವೆ ಎಂಬ ಭಯದಿಂದ ನನ್ನನ್ನು ಸೋಲಿಸಲು ನೋಡ್ತಾಗಿದ್ದಾರೆ ಎಂದು ಜಾರಕಿಹೊಳಿಗಳಿಗೆ ತಿರುಗೇಟನ್ನು ಸಹ ನೀಡಿದ್ದಾರೆ. ಜಾರಕಿಹೊಳಿ ಮತ್ತು ಜೊಲ್ಲೆ ಬಣ 15ರಲ್ಲಿ 12 ಸೀಟುಗಳನ್ನ ನಾವೇ ಗೆಲ್ತೇವೆ ಅಂತ ವಿಶ್ವಾಸದಲ್ಲಿದೆ. ಆದರೆ ಹುಕ್ಕೇರಿ ಗೆಲುವಿನಿಂದ ಕತ್ತಿ ಬಣದ ಆತ್ಮವಿಶ್ವಾಸ ಹೆಚ್ಚಾಗಿದೆ. ಈ ಚುನಾವಣೆ ಬೆಳಗಾವಿಯ ಮುಂದಿನ ದಶಕದ ರಾಜಕೀಯ ಭವಿಷ್ಯವನ್ನ ನಿರ್ಧರಿಸಲಿದೆ. ಸ್ನೇಹಿತರೆ, ಈ ಕುಟುಂಬಗಳು ಸಾವಿರಾರು ಕೋಟಿ ಮೌಲ್ಯದ ಸಹಕಾರಿ ಸಂಸ್ಥೆಗಳಿಗಾಗಿ ಮತ್ತು ಅಧಿಕಾರಕ್ಕಾಗಿ ಹೀಗೆ ಪರಸ್ಪರ ಹೊಡೆದಾಡಿಕೊಳ್ತಾಗಿವೆ. ಆದರೆ ಈ ಗೇಮ್ ಆಫ್ ಥ್ರೋನ್ ಆಟದಲ್ಲಿ ಬೆಳಗಾವಿಯ ಸಾಮಾನ್ಯ ಜನರ ಕತೆಗೇನ್ ಹೇಳಿ? ನಾನು ಮೊದಲೇ ನೋಡಿದ ಹಾಗೆ ಇಷ್ಟೆಲ್ಲ ರಾಜಕೀಯ ಶಕ್ತಿ, ಆರ್ಥಿಕ ಸಂಪತ್ತಿದ್ರೂ ಬೆಳಗಾವಿ ಕಡೆಗಣಿಸಲ್ಪಟ್ಟ ದೈತ್ಯನಾಗಿಯೇ ಉಳಿದಿದೆ. ರೈತರು ನಕಲಿ ಬೀಜ, ಗೊಬ್ಬರಗಳಿಂದ ಸಂಕಷ್ಟಕ್ಕೆ ಸಿಲುಕ್ತಾಗಿದ್ದಾರೆ. ಈ ಬೃಹತ್ ಜಿಲ್ಲೆಯನ್ನ ಆಡಳಿತಾತ್ಮಕ ಅನುಕೂಲಕ್ಕಾಗಿ ವಿಭಜಿಸಬೇಕು ಎಂಬ ದಶಕಗಳ ಬೇಡಿಕೆ ರಾಜಕೀಯ ಲೆಕ್ಕಾಚಾರಗಳಿಂದಾಗಿ ನೆನೆಗುದಿಗೆ ಬಿದ್ದಿದೆ. ಈ ಕುಟುಂಬಗಳ ರಾಜಕೀಯ ಶಕ್ತಿ ಅವರ ಆರ್ಥಿಕ ಸಂಪನ್ಮೂಲಗಳನ್ನ ನಿಯಂತ್ರಿಸಲು ಬಳಕೆಯಾಗ್ತಾಗಿದೆ. ಆ ಸಂಪನ್ಮೂಲಗಳು ಮತ್ತೆ ರಾಜಕೀಯ ಶಕ್ತಿಯನ್ನ ಉಳಿಸಿಕೊಳ್ಳಲು ಬಳಕೆಯಾಗ್ತಿವೆ. ಈ ಚಕ್ರದಲ್ಲಿ ಜಿಲ್ಲೆಯ ಅಭಿವೃದ್ಧಿ ಮತ್ತು ಸಾಮಾನ್ಯ ಜನರ ಬದುಕು ಎಲ್ಲ ಒಂದ್ ಕಡೆ ಕಳೆದು ಹೋಗಿದೆಯೇ. ಈ ಅಧಿಕಾರದ ಆಟದಲ್ಲಿ ಜಾರಕಿಹೊಳಿಗಳು ಗೆಲ್ಲಬಹುದು, ಕತ್ತಿಗಳು ಗೆಲ್ಲಬಹುದು ಅಥವಾ ಜೊಲ್ಲೆಗಳೇ ಗೆಲ್ಲಬಹುದು. ಆದ್ರೆ ನಿಜವಾಗಿಯೂ ಸೋಲ್ತಾ ಇರೋರು ಯಾರು ಹೇಳಿ? ಈ ಪ್ರಶ್ನೆಗಳನ್ನ ನಿಮ್ಗೆ ಬಿಡ್ತಾ ಈ ವಿಡಿಯೋವನ್ನ ಮುಗಿಸ್ತೇನೆ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.